ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮದ್ ಭಾಗವತದ ಏಕಾದಶ ಸ್ಕಂದದಲ್ಲಿ ಸ್ತ್ರೀಸಂಗವು ದೂಷ್ಯವೆಂಬುದನ್ನು ತಿಳಿಸುವುದಕ್ಕಾಗಿ ಕೃಷ್ಣನು ಐಲಗೀತೆಯನ್ನು ಹೇಳಿದುದು ಎಂಬ 26ನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವ, ಯಾವನು ನನ್ನ ಪ್ರಾಪ್ತಿಗೆ ಸಾಧನವಾದ ಇಂತಹ ಮನುಷ್ಯ ದೇಹವನ್ನು ಪಡೆದಿರುವಾಗ ಫಲೋದ್ದೇಶವುಳ್ಳ ಪ್ರವೃತ್ತಿ ಧರ್ಮದಲ್ಲಿ ಪ್ರವರ್ತಿಸದೆ ನನ್ನ ಆರಾಧನಾ ರೂಪವಾದ ನಿವೃತ್ತಿ ಧರ್ಮವನ್ನೇ ಅವಲಂಬಿಸುವನು, ಅವನು ನಿತ್ಯಾನಂದಮಯನಾಗಿಯೂ ಜೀವಾಂತರ್ಯಾಮಿಯಾಗಿಯೂ ಇರುವ ನನ್ನನ್ನು ಹೊಂದುವನು. ಯಾವನು ಆತ್ಮ ಪರಮಾತ್ಮ ಸ್ವರೂಪ ವಿವೇಚನೆಯಿಂದ ತ್ರಿಗುಣಾತ್ಮಕವಾದ ಪ್ರಕೃತಿಯ ಕಾರ್ಯಭೂತಗಳೆನಿಸಿಕೊಂಡ ದೇವ ಮನುಷ್ಯಾದಿ ಶರೀರಗಳಲ್ಲಿ ನಾನು ನನ್ನದು ಎಂಬ ಅಹಂಕಾರ ಮಮಕಾರಗಳನ್ನು ನೀಗುವನು, ಅವನು ನಿಷಿದ್ಧಗಳಲ್ಲದ ಶಬ್ದಾದಿ ವಿಷಯಗಳನ್ನು ಅನುಭವಿಸುತ್ತಿದ್ದರು, ದೇಹಾನುಬಂಧಿಗಳಲ್ಲಿ ತನ್ನವರೆಂಬ ಅಭಿಮಾನವನ್ನು ಇಟ್ಟಿದ್ದರು, ಆ ವಸ್ತುಗಳಿಂದಾಗಲಿ ಗುಣಗಳಿಂದಾಗಲಿ ಬಂಧಿಸಲ್ಪಡಲಾರನು. ಮುಖ್ಯವಾಗಿ ಅಂಥವನು ಶಿಷ್ಣೋದರ ಪರಾಯಣರಾದ ಅಸಜ್ಜನರೊಡನೆ ಸಹವಾಸವಿಲ್ಲದಿರಬೇಕು. ಅಂಥವರನ್ನು ಅನುಸರಿಸುವವನು ಕುರುಡನ ಕೈಯನ್ನು ಹಿಡಿದು ನಡೆಯುವ ಕುರುಡನಂತೆ ಎಂದಾದರೂ ಒಮ್ಮೆ ಅಂಧ ತಮಸ್ಸಿನಲ್ಲಿ ಬೀಳುವುದೇ ನಿಶ್ಚಯವು. ಇದಕ್ಕೊಂದು ನಿದರ್ಶನವನ್ನು ಹೇಳುವೆನು ಕೇಳು. ಪೂರ್ವಕಾಲದಲ್ಲಿ ಪುರೂರವನೆಂಬ ರಾಜನು ದೊಡ್ಡ ಚಕ್ರವರ್ತಿ ಎನಿಸಿಕೊಂಡು ಅಪಾರವಾದ ಕೀರ್ತಿಯನ್ನು ಸಂಪಾದಿಸಿದ್ದನು. ಅಂಥವನು ಕೂಡ ಊರ್ವಶಿಯಲ್ಲಿ ಮೋಹಾಕುಲನಾಗಿದ್ದು ಅವಳ ವಿಯೋಗ ಕಾಲದಲ್ಲಿ ಸಹಿಸಲಾರದ ದುಃಖದಿಂದ ವಿವೇಕಹೀನನಾಗಿದ್ದನು. ಆ ರಾಜನು ಆ ವೇಶ್ಯೆಯೊಡನೆ ರಮಿಸುತ್ತಿದ್ದಾಗ ಅವಳ ಮೇಲಿನ ಮೋಹದಿಂದ ಹಗಲು ರಾತ್ರಿಗಳನ್ನೇ ತಿಳಿಯದೆ ತುಚ್ಛ ಭೋಗಗಳಲ್ಲಿ ಮೈಮರೆತು ಅನೇಕ ವರ್ಷಗಳವರೆಗೆ ತೃಪ್ತಿಯಿಲ್ಲದೆ ವಿಷಯ ಸುಖದಲ್ಲಿಯೇ ಮುಳುಗಿದ್ದನು. ಹೀಗಿರುವಾಗ ಒಮ್ಮೆ ಆ ವೇಶ್ಯೆಯು ಆತನನ್ನು ವಂಚಿಸಿ ಬಿಟ್ಟು ಹೋದಾಗ ಅವಳ ವಿಯೋಗವನ್ನು ಸಹಿಸಲಾರದೆ ಹುಚ್ಚು ಹಿಡಿದವನಂತಾಗಿ ತನ್ನ ಮೈಮೇಲೆ ಬಟ್ಟೆ ಇಲ್ಲದಿರುವುದನ್ನು ತಿಳಿಯದೆ ಅವಳನ್ನು ಹಿಂಬಾಲಿಸುತ್ತಾ, ಪ್ರಿಯೆ, ನೀನು ಎಂತಹ ಕಠಿಣ ಹೃದಯಳು, ನನ್ನನ್ನು ಬಿಟ್ಟು ಹೋಗಬೇಡ, ನಿಲ್ಲು ಎಂದು ಬುದ್ಧಿ ವಿಕಲನಾಗಿ ವಿಲಪಿಸುತ್ತಾ ಹೋದನು. ಹೀಗೆ ಆ ವೇಶ್ಯೆಯಲ್ಲಿ ಮೋಹಪರವಶನಾಗಿದ್ದ ಐಲನು, ಅಂದರೆ ಪುರೂರವನು, ಕೊನೆಗೆ ಕುರುಕ್ಷೇತ್ರದಲ್ಲಿ ಅವಳನ್ನು ಸಂಧಿಸಿ ಅಲ್ಲಿ ಗಂಧರ್ವರ ಅನುಗ್ರಹದಿಂದ ತನಗೆ ಲಭಿಸಿದ ಅಗ್ನಿಯಲ್ಲಿ ಒಂದು ಹೋಮವನ್ನು ಮಾಡಿ ಅದರ ಫಲದಿಂದ ತಾನು ಆ ಊರ್ವಶಿಯ ಲೋಕವನ್ನು ಸೇರಿ ಬಹುಕಾಲದವರೆಗೆ ಅಲ್ಲಿ ಅವಳೊಡನೆ ರಮಿಸುತ್ತಿದ್ದನು.
ಆಮೇಲೆ ಅವನಿಗೆ ಕ್ರಮ ಕ್ರಮವಾಗಿ ಆ ಮೋಹವು ತಗ್ಗುತ್ತಾ ಬಂದು ಕೊನೆಗೆ ತನ್ನ ಹಿಂದಿನ ಸ್ಥಿತಿಯನ್ನು ಕುರಿತು ಪಶ್ಚಾತ್ತಾಪವು, ವಿಷಯ ಸುಖಗಳು ಅನರ್ಥ ಹೇತುವೆಂಬ ವಿವೇಕ ಜ್ಞಾನವು, ಅದರಿಂದ ಮನಸ್ಸಿನಲ್ಲಿ ವೈರಾಗ್ಯವು ಜನಿಸಿತು. ಆಗ ಅವನು ಈ ಗಾಥೆಯನ್ನು ಹೇಳುವನು. ಆಹಾ, ಕಾಮಾತುರದಿಂದ ಬುದ್ಧಿಗೆಟ್ಟ ನನಗೆ ಇದೆಂತಹ ಮೋಹವು ಆವರಿಸಿತು. ಆ ಊರ್ವಶಿಯ ತೋಳುಗಳಿಂದ ಆಲಂಗಿಸಲ್ಪಟ್ಟು ಸುಖಾನುಭವದಲ್ಲಿದ್ದ ನಾನು ಇದುವರೆಗೆ ನನ್ನ ಆಯುರ್ಭಾಗಗಳು ವ್ಯರ್ಥವಾಗಿ ಕಳೆದು ಹೋದುದನ್ನು ತಿಳಿಯದೆ ಹೋದೆನು. ಸ್ತ್ರೀ ಮೋಹದಿಂದ ನನ್ನ ವಿವೇಕವೆಲ್ಲವೂ ಕೆಟ್ಟಿತು. ಅವಳೊಡನೆ ಸುಖಿಸುತ್ತಿದ್ದ ನನಗೆ ಸೂರ್ಯನ ಉದಯಾಸ್ತಮಯಗಳು ತಿಳಿಯದಂತಿದ್ದವು. ಹೀಗೆಯೇ ನನಗೆ ಎಷ್ಟೋ ವರ್ಷಗಳ ಹಗಲು ರಾತ್ರಿಗಳು ಕಳೆದು ಹೋದುವಲ್ಲವೇ? ಅಯ್ಯೋ, ನನ್ನ ಸ್ಥಿತಿಯೇನು? ನಾನು ಮಾಡಿದ ಕಾರ್ಯವೇನು? ಚಕ್ರವರ್ತಿ ಎಂದು ರಾಜರಲ್ಲಿ ಶಿಖಾಮಣಿ ಎಂದು ಜನರೆಲ್ಲರೂ ನನ್ನನ್ನು ಕೊಂಡಾಡುತ್ತಿದ್ದರು. ಈ ಸ್ಥಿತಿಯಲ್ಲಿ ಇರುವಾಗಲೂ ನಾನು ಮೋಹಾಕುಲನಾಗಿ ಒಬ್ಬ ಹೆಂಗಸಿಗೆ ಆಟದ ಬೊಂಬೆಯಂತಾದೆನಲ್ಲ. ಆಹಾ, ಇದೇನು ನನ್ನ ಮೋಹವು? ಸಾರ್ವಭೌಮ ಪದವಿಯಲ್ಲಿರುವ ನಾನು ನನ್ನ ರಾಜೋಪಭೋಗಗಳನ್ನು ತೃಣಕ್ಕೆ ಸಮಾನವಾಗಿ ಭಾವಿಸಿ ಅವೆಲ್ಲವನ್ನೂ ತೊರೆದು ಮೈಮೇಲೆ ಬಟ್ಟೆಯೂ ಇಲ್ಲದೆ ಆ ಸ್ತ್ರೀಯನ್ನು ಹಿಂಬಾಲಿಸಿ ಹುಚ್ಚನಂತೆ ವಿಲಪಿಸುತ್ತಾ ಹೋದೆನಲ್ಲ. ನನ್ನಂತೆ ಹೀಗೆ ತನ್ನನ್ನು ನಿರಾಕರಿಸಿ ಹೋಗುವ ಸ್ತ್ರೀಯನ್ನು ಬಿಡಲಾರದೆ ಹಿಂಬಾಲಿಸಿ ಹೋಗುವವನನ್ನು ಕತ್ತೆಗಳಂತೆಯೇ ಭಾವಿಸಬೇಕು. ಹೆಣ್ಣು ಕತ್ತೆಗಳು ಹಿಂಗಾಲುಗಳಿಂದ ಒದೆಯುತ್ತಿದ್ದರೂ ಅವುಗಳನ್ನು ಬಿಡದೆ ಹಿಂಬಾಲಿಸುವುದು ಕತ್ತೆಗಳ ಸ್ವಭಾವವಲ್ಲವೇ? ಇಂತಹ ಅಲ್ಪ ಬುದ್ಧಿಯುಳ್ಳವರಿಗೆ ಗೌರವವಾಗಲಿ, ತೇಜಸ್ಸಾಗಲಿ, ಪ್ರಭುತ್ವವಾಗಲಿ ನಿಲ್ಲುವುದೆಂದರೇನು? ಯಾವನ ಮನಸ್ಸು ಹೀಗೆ ಸ್ತ್ರೀವಶ್ಯವಾಗಿರುವುದೋ ಅವನಿಗೆ ಎಷ್ಟು ವಿದ್ಯೆ ಇದ್ದರೇನು, ಎಷ್ಟು ವಿವೇಕವಿದ್ದರೇನು? ಮತ್ತು ಅವನಿಗೆ ತಪಸ್ಸಿನಿಂದಾಗಲಿ, ದಾನದಿಂದಾಗಲಿ, ಶಾಸ್ತ್ರ ಶ್ರವಣದಿಂದಾಗಲಿ, ವಿವಿಕ್ತ ವಾಸದಿಂದಾಗಲಿ, ಮೌನದಿಂದಾಗಲಿ ಪ್ರಯೋಜನವೇನು? ಆಹಾ, ನಾನು ಸಾರ್ವಭೌಮ ಪದವಿಯನ್ನು ಹೊಂದಿದ್ದರೂ ಒಬ್ಬ ಸ್ತ್ರೀಗೆ ವಶನಾಗಿ ಪಶುವಿನಂತೆಯೂ ಕತ್ತೆಯಂತೆಯೂ ಅವಳನ್ನು ಹಿಂಬಾಲಿಸಿ ಓಡಿ ಹೋದೆನು. ಹೀಗೆ ನಾನು ನನ್ನ ಶ್ರೇಯಸ್ಸನ್ನೇ ತಿಳಿಯದ ಮೂಢನಾಗಿದ್ದರೂ ನಾನೇ ಪಂಡಿತನೆಂಬ ಅಭಿಮಾನವು ಮಾತ್ರ ಇದುವರೆಗೂ ನನ್ನನ್ನು ಬಿಟ್ಟ ಹಾಗಿಲ್ಲ. ಛೀ, ಈ ನನ್ನ ಜನ್ಮವನ್ನು ಸುಡಬೇಕಲ್ಲವೇ? ಈ ನನ್ನ ಜನ್ಮವೊಂದು ಜನ್ಮವೇ? ಹಿಂದೆ ಅನೇಕ ವರ್ಷಗಳವರೆಗೆ ನಾನು ಆಗಾಗ ಆ ವೇಶ್ಯೆಯ ಅಧರ ಪಾನವನ್ನು ಮಾಡುತ್ತಿದ್ದರೂ ನನ್ನ ಮನಸ್ಸಿಗೆ ತೃಪ್ತಿಯಿಲ್ಲದೆ ಹೋಯಿತು. ಆಹುತಿಯನ್ನು ಇಕ್ಕಿದಷ್ಟು ಅಗ್ನಿಯು ಮೇಲೆ ಮೇಲೆ ಜ್ವಲಿಸುವಂತೆ ನಾನು ವಿಷಯ ಸುಖಗಳನ್ನು ಅನುಭವಿಸಿದಷ್ಟು ಕಾಮವು ಹೆಚ್ಚುತ್ತಲೇ ಬಂದಿತು. ಇಂತಹ ಜಾರೆಯರಿಂದ ಅಪಹರಿಸಲ್ಪಡುವ ಮನಸ್ಸನ್ನು ಹಿಂತಿರುಗಿಸಬೇಕೆಂದರೆ ಆತ್ಮಾರಾಮನಾದ ಆ ಸರ್ವೇಶ್ವರನೊಬ್ಬನು ಹೊರತು ಬೇರೊಬ್ಬರೂ ಸಮರ್ಥರಲ್ಲವೆಂದೇ ನನಗೆ ತೋರುವುದು. ಅಥವಾ ಆ ಸ್ತ್ರೀಯರನ್ನು ತಾನೇ ಏಕೆ ನಿಂದಿಸಬೇಕು? ಆ ಊರ್ವಶಿಯು ನನಗೆ ಮೊದಲು ಎಷ್ಟೋ ವಿಧವಾಗಿ ಬುದ್ಧಿವಾದಗಳನ್ನು ಹೇಳಿ ಬೋಧಿಸಿದಳು. ಅವಳಲ್ಲಿ ಸ್ವಲ್ಪ ಮಾತ್ರವೂ ತಪ್ಪಿಲ್ಲವು. ನಾನೇ ಇಂದ್ರಿಯಗಳನ್ನು ಜಯಿಸಲಾರದೆ ಬುದ್ಧಿಗೆಟ್ಟು ಅವಳನ್ನು ಹಿಂಬಾಲಿಸಿದೆನು. ಅವಳು ಎಷ್ಟೋ ವಿಧದಲ್ಲಿ ನನಗೆ ಹಿತವನ್ನು ಹೇಳಿ ನಿವಾರಿಸಿದರು ನನ್ನ ಮನಸ್ಸಿನ ಮಹಾಮೋಹವು ನನ್ನನ್ನು ಬಿಡದೆ ಹೋಯಿತು. ಅವಳು ನನಗೆ ಮಾಡಿದ ತಪ್ಪೇನು? ಒಂದು ಹಗ್ಗವನ್ನು ನೋಡಿ ಅದರ ನಿಜ ಸ್ವರೂಪವನ್ನು ತಿಳಿಯಲಾರದ ಮೂಢನು ಅದನ್ನು ಸರ್ಪವೆಂದು ಭ್ರಮಿಸಿದರೆ ಅದು ಅವನ ಮನಸ್ಸಿನ ಭ್ರಾಂತಿಯೇ ಹೊರತು ಅಲ್ಲಿ ಆ ಹಗ್ಗವು ಮಾಡಿದ ಅಪಕಾರವೇನು? ಹಾಗೆಯೇ ಇಂದ್ರಿಯಗಳನ್ನು ಜಯಿಸಲಾರದವನು ದೇಹವನ್ನೇ ಆತ್ಮವೆಂದು ಭ್ರಮಿಸಿದರೆ ಅದರಲ್ಲಿ ದೇಹವು ಮಾಡಿದ ಅಪಕಾರವೇನು? ಈ ದೇಹವೆಂಬುದು ದುರ್ಗಂಧಾದಿ ದೋಷಗಳಿಗೆ ನೆಲೆಯಾಗಿ ಅಶುಚಿಯಾಗಿರುವುದು. ಕೇವಲ ಮಲಿನವಾದ ಈ ದೇಹದಲ್ಲಿ ಸೌಗಂಧ್ಯವೇ ಮೊದಲಾಗಿ ಮನೋಹರಗಳಾದ ಗುಣಗಳನ್ನು ಭಾವಿಸಿ ಅಭಿಮಾನಿಸುವುದು ಅಜ್ಞಾನದ ಕಾರ್ಯವಲ್ಲವೇ? ದೇಹವನ್ನು ಯಾರ ಸ್ವತ್ತೆಂದು ಹೇಳಬಹುದು? ಈ ದೇಹವನ್ನು ಹುಟ್ಟಿಸಿದ ತಾಯಿ ತಂದೆಗಳಿಗೆ ಸೇರಿದುದೇ? ಅಥವಾ ಈ ದೇಹ ಸಂಬಂಧದಿಂದ ಸುಖಾನುಭವವನ್ನು ಮಾಡತಕ್ಕ ಹೆಂಡಿರದೆ, ಅನ್ನವಿತ್ತು ಕಾಪಾಡತಕ್ಕ ಒಡೆಯನದೆ, ಕೊನೆಗೆ ಇದನ್ನು ಭಸ್ಮ ಮಾಡತಕ್ಕ ಅಗ್ನಿಗೆ ಸೇರಿದುದೇ? ಆಹಾರವಾಗಿ ಭಕ್ಷಿಸತಕ್ಕ ನಾಯಿ, ನರಿ, ಹದ್ದು ಮುಂತಾದ ಪ್ರಾಣಿಗಳಿಗೆ ಸೇರಿದುದೇ? ತನ್ನ ಆತ್ಮನಿಗಾದರೂ ಇದು ಸ್ವಂತವೇ? ಅನುಬಂಧಿಗಳಾದ ಇಷ್ಟಮಿತ್ರ ಬಂಧುಗಳದೆ? ಇವರಲ್ಲಿ ಯಾರಿಗೆ ಈ ದೇಹವನ್ನು ಸ್ವಂತವೆಂದು ಹೇಳಬಹುದು? ಹೀಗೆ ಈ ದೇಹದಲ್ಲಿ ಅನೇಕರಿಗೆ ಬಾಧ್ಯತೆಯುಂಟೆಂಬುದನ್ನು ತಿಳಿದು ಯಾವನು ಅದನ್ನು ತನ್ನದಲ್ಲವೆಂದು ಅದರ ಅಭಿಮಾನವನ್ನು ಬಿಡುವನು ಅವನಿಗೆ ಯಾವ ವಿಧದಿಂದಲೂ ದುಃಖವಿಲ್ಲ. ದೇಹವೆಂಬುದು ಹುಟ್ಟಿದುದು ಮೊದಲು ಅಶುಚಿಯಾಗಿಯೇ ಇದ್ದು ಕೊನೆಗೆ ಏನೂ ಇಲ್ಲದಂತೆಯೂ ಹೋಗುವುದು. ಇಂತಹ ದೇಹವನ್ನು ನೋಡಿ ಮೂಢ ಜನರು, ಆಹಾ, ಆ ಸುಂದರಿಯ ಮೈಕಟ್ಟು ಎಷ್ಟು ಮನೋಹರವಾಗಿರುವುದು, ಅವಳ ಮೂಗು, ಅವಳ ಕಣ್ಣು, ಮುಗುಳ್ನಗೆಯನ್ನು ಬೀರುತ್ತಿರುವ ಅವಳ ಮುಖವು, ಆ ಸೌಂದರ್ಯವನ್ನು ಎಷ್ಟು ವರ್ಣಿಸಿದರೂ ತೀರದು ಎಂದು ಅದರಲ್ಲಿ ಮೋಹಿತರಾಗಿ ಕಳವಳಿಸುವರು. ರಕ್ತ, ಮಾಂಸ, ಮೇಧಸ್ಸು, ಮಜ್ಜೆ, ಸ್ನಾಯು, ಅಸ್ಥಿ, ಚರ್ಮಗಳೆಂಬ ಸಪ್ತ ಧಾತುಗಳಿಂದಲೂ ಮಲಮೂತ್ರಾದಿ ದುರ್ಗಂಧಗಳಿಂದಲೂ ತುಂಬಿದ ಇಂತಹ ದೇಹದಲ್ಲಿ ಮೋಹವನ್ನಿಟ್ಟು ಅದರೊಡನೆ ರಮಿಸತಕ್ಕವರಿಗೂ ಕೀವು, ರಕ್ತ, ಮಾಂಸ, ಮಲಮೂತ್ರಾದಿಗಳಲ್ಲಿಯೇ ಬಿದ್ದು ಅವುಗಳನ್ನು ತಿಂದು ಜೀವಿಸುವ ಕ್ರಿಮಿಗಳಿಗೂ ವ್ಯತ್ಯಾಸವೇನು? ಆತ್ಮಹಿತವನ್ನು ಬಯಸತಕ್ಕವನು ಇಂತಹ ಸ್ತ್ರೀಯರಲ್ಲಿಯೂ ಸ್ತ್ರೀ ಸಂಘ ಉಳ್ಳವರಲ್ಲಿಯೂ ಎಂದಿಗೂ ಕಲಿತಿರಬಾರದು. ಇಂದ್ರಿಯಗಳೊಡನೆ ಶಬ್ದಾದಿ ವಿಷಯಗಳ ಸಂಬಂಧವಿದ್ದಾಗ ಮನಸ್ಸು ಕೆಡುವುದೇ ಹೊರತು ಆ ವಿಷಯಗಳನ್ನು ಕಣ್ಣಿಂದ ನೋಡದೆಯೂ ಕಿವಿಯಿಂದ ಕೇಳದೆಯೂ ಇದ್ದಾಗ ಮನಸ್ಸು ಕಲಗಲಾರದು.
ಪುರುಷನು ತನ್ನ ಇಂದ್ರಿಯಗಳಿಗೆ ಇಂತಹ ದುರ್ವಿಷಯಗಳನ್ನು ಅಂತಹ ದುರ್ವಿಷಯಗಳನ್ನು ದೂರ ಮಾಡಿದ್ದರೆ ಅವನ ಮನಸ್ಸು ನಿಶ್ಚಲವಾಗಿಯೂ ಶಾಂತವಾಗಿಯೂ ಇರುವುದು. ಆದುದರಿಂದ ವಿವೇಕಿಯಾದವನು ಸ್ತ್ರೀಯರೊಡನೆಯಾಗಲಿ ಸ್ತ್ರೀ ಸಂಘವುಳ್ಳವರೊಡನೆಯಾಗಲಿ ಸಂಪರ್ಕವನ್ನೇ ಮಾಡಬಾರದು. ಇಂದ್ರಿಯಗಳಾದರೂ ಬಹಳ ಬಲವತ್ತರಗಳು, ವಿದ್ವಾಂಸನನ್ನಾದರೂ ವಂಚಿಸದೆ ಬಿಡವು. ಹೀಗಿರುವಾಗ ನಮ್ಮಂಥವರ ಪಾಡೇನು ಎಂದನು. ಉದ್ಧವ, ರಾಜರಾಜನೆನಿಸಿಕೊಂಡ ಆ ಪುರೂರವನು ಹೀಗೆಂದು ಹೇಳಿ ಒಡನೆಯೇ ಆ ಊರ್ವಶಿ ಲೋಕವನ್ನು ಬಿಟ್ಟು ಹಿಂತಿರುಗಿ ಬಂದು ತನ್ನಲ್ಲಿ ಅಂತರಾತ್ಮನಾದ ನನ್ನನ್ನು ಧ್ಯಾನೋಪಾಸನೆಗಳಿಂದ ಸಾಕ್ಷಾತ್ಕರಿಸುತ್ತಾ ಆ ಉಪಾಸನಾ ರೂಪವಾದ ಜ್ಞಾನ ಬಲದಿಂದ ದೇಹಾಭಿಮಾನವೆಂಬ ಮೋಹವನ್ನು ನೀಗಿ ಕೊನೆಗೆ ಮುಕ್ತನಾದನು. ಆದುದರಿಂದ ಉದ್ಧವ, ತನ್ನ ಶ್ರೇಯಸ್ಸನ್ನು ಬಯಸತಕ್ಕ ವಿವೇಕಿಗಳು ದುಸ್ಸಂಗವನ್ನು ಬಿಟ್ಟು ಸತ್ಸಂಗವನ್ನೇ ಮಾಡುತ್ತಿರಬೇಕು. ಸತ್ಪುರುಷರು ವಿಷಯಾಸಕ್ತಿಯಲ್ಲಿ ಇರುವ ಅನರ್ಥಗಳನ್ನು ಆಗಾಗ ಬೋಧಿಸುತ್ತಾ ಅವನ ಮನಸ್ಸನ್ನು ತಿದ್ದಿ ದುರ್ವಿಷಯಗಳ ಕಡೆಗೆ ಹೋಗದಂತೆ ತಡೆಯುವರು. ಸಹವಾಸ ಯೋಗ್ಯರಾದ ಅಂತಹ ಸತ್ಪುರುಷರ ಲಕ್ಷಣಗಳೇನೆಂದರೆ, ಯಾವುದರಲ್ಲಿಯೂ ಅಪೇಕ್ಷೆ ಇಲ್ಲದೆ ನನ್ನಲ್ಲಿಯೇ ನಟ್ಟ ಮನಸ್ಸುಳ್ಳವರಾಗಿಯೂ, ರಾಗಾದಿ ದೋಷಗಳಿಲ್ಲದೆ ಶಾಂತರಾಗಿಯೂ, ಸಮದರ್ಶಿಗಳಾಗಿಯೂ, ಅಹಂಕಾರ ಮಮಕಾರಗಳನ್ನು ನಿಶೇಷವಾಗಿ ತ್ಯಜಿಸಿದವರಾಗಿಯೂ, ಸುಖ ದುಃಖಾದಿ ದ್ವಂದ್ವಗಳನ್ನು ಜಯಿಸಿದವರಾಗಿಯೂ, ಪರಿಗ್ರಹವಿಲ್ಲದವರಾಗಿಯೂ ಇರುವವರು ಯಾರೋ ಅವರೇ ಸತ್ಪುರುಷರು. ಅಂತಹ ಮಹಾತ್ಮರು ಯಾವಾಗಲೂ ನನ್ನ ಕಥೆಗಳನ್ನೇ ಅನುಭವಿಸುತ್ತಿರುವುದರಿಂದ ಅವರ ಸಹವಾಸದಲ್ಲಿ ಇರುವವರು ಸಮಸ್ತ ಪಾಪ ನಿವಾರಕಗಳಾದ ಆ ಭಗವತ್ ಕಥೆಗಳನ್ನೇ ಕೇಳಿ ಪರಿಶುದ್ಧರಾಗಬಹುದು. ಹೀಗೆ ಯಾರು ನನ್ನ ಕಥೆಗಳನ್ನು ಶ್ರದ್ಧೆಯಿಂದಲೂ ಆದರದಿಂದಲೂ ಕೇಳುತ್ತಾ ಆಗಾಗ ಅವುಗಳನ್ನು ಕೀರ್ತಿಸುತ್ತಾ ನನ್ನ ಆರಾಧನದಲ್ಲಿ ನಿರತರಾಗಿರುವರು ಅವರಿಗೆ ತಾನಾಗಿ ನನ್ನಲ್ಲಿ ಭಕ್ತಿಯು ಹುಟ್ಟುವುದು. ಅನಂತ ಕಲ್ಯಾಣ ಗುಣ ಪರಿಪೂರ್ಣನಾಗಿಯೂ ಜ್ಞಾನಾನಂದ ಸ್ವರೂಪನಾಗಿಯೂ ಇರುವ ಪರಬ್ರಹ್ಮ ನೆನೆಸಿಕೊಂಡ ನನ್ನಲ್ಲಿ ಭಕ್ತಿಯನ್ನು ಪಡೆದ ಸಾಧುಗಳಿಗೆ ಹೊಂದಬೇಕಾದ ಬೇರೆ ಪುರುಷಾರ್ಥವೇನೂ ಇರುವುದಿಲ್ಲ. ಅಗ್ನಿಯನ್ನು ಆಶ್ರಯಿಸಿದವನಿಗೆ ಶೀತ ಭಯವಾಗಲಿ ಕತ್ತಲೆಯ ಭಯವಾಗಲಿ ಇಲ್ಲದಿರುವಂತೆ ಸಾಧುಗಳನ್ನು ಆಶ್ರಯಿಸಿದವರಿಗೆ ಅಜ್ಞಾನದಿಂದಾಗಲಿ ಸಂಸಾರದಿಂದಾಗಲಿ ಭಯವಿಲ್ಲ. ಭಯಂಕರವಾದ ಸಂಸಾರ ಸಮುದ್ರದಲ್ಲಿ ಮುಳುಗಿ ತೇಲುತ್ತಿರುವವರಿಗೆ ಸಾಧುಗಳು ದೃಢವಾದ ನಾವೆಯಂತಿರುವರು.
ಪ್ರಾಣಿಗಳಿಗೆ ಅನ್ನವು ಹೇಗೆ ಜೀವನಾಧಾರವೋ ಹಾಗೆ ತಾಪತ್ರಯ ಪೀಡಿತರಾದವರಿಗೆ ಸರ್ವೇಶ್ವರನಾದ ನಾನೇ ಉದ್ಧಾರಕನು. ಪರಲೋಕದಲ್ಲಿ ಧರ್ಮವು, ಇಹಲೋಕದಲ್ಲಿ ಧನವು ಮನುಷ್ಯರಿಗೆ ರಕ್ಷಕವಾಗಿರುವಂತೆ ಸಂಸಾರ ಭೀತರಿಗೆ ಸಾಧುಗಳೇ ರಕ್ಷಕರು. ಪ್ರಾಣಿಗಳಿಗೆ ಸೂರ್ಯನು ಹೊರಗಿನ ಕಣ್ಣುಗಳನ್ನು ಕೊಡುವನು, ಸಾಧುಗಳಾದರೂ ಜ್ಞಾನಾತ್ಮಕವಾದ ಒಳಗಿನ ಕಣ್ಣುಗಳನ್ನೇ ಕೊಡುವರು. ಆದುದರಿಂದ ಸಜ್ಜನರು ದೇವತೆಗಳಂತೆ ಪೂಜ್ಯರು, ಬಂಧುಗಳಂತೆ ಉಪಕಾರಕರು ಆಗಿರುವರು. ಅಂಥವರೇ ನನಗೆ ಆತ್ಮಭೂತರಾದುದರಿಂದ ಅವರನ್ನು ನಾನೆಂದೇ ತಿಳಿ. ಉದ್ಧವ, ಹೀಗೆ ವೀತಸೇನ ರಾಜನ ಮಗನಾದ ಪುರೂರವನು ಸ್ತ್ರೀ ಸಂಘದಲ್ಲಿದ್ದು ತನ್ನ ವಿವೇಕದಿಂದ ತಾನೇ ಅದನ್ನು ಬಿಡಿಸಿಕೊಂಡು ಆತ್ಮ ಧ್ಯಾನಪರನಾಗಿ ಭೂಮಿಯನ್ನು ಸಂಚರಿಸುತ್ತಿದ್ದನು. ಇದು 26ನೆಯ ಅಧ್ಯಾಯವು. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.